Hi hello, RG Tailoring ಕ್ಲಾಸ್ಗೆ ಸ್ವಾಗತ. ಎಲ್ರಿಗೂ ಶ್ರೀ ರಾಮನವಮಿಯ ಶುಭಾಶಯಗಳು. ನಾವು ಸಹಿತ ಇವತ್ತು ರಾಮನವಮಿನ ಆಚರಣೆ ಮಾಡಿಬಿಟ್ಟು, ಅಂದರೆ ದೇವಸ್ಥಾನಕ್ಕೆಲ್ಲ ಹೋಗಿ ಪೂಜೆ ಎಲ್ಲ ಮಾಡಿಬಿಟ್ಟು, ನಾನೀಗ ಬಂದು ಊಟ ಎಲ್ಲ ಮಾಡಿಬಿಟ್ಟು ಈಗ ಒಂದು ಒಳ್ಳೆ ಒಂದು ವಿಡಿಯೋ ನಿಮಗೆಲ್ಲ ಟೈಲರ್ಸ್ ಆಗಿರ್ಬೋದು, ಏನೇ ಕೆಲಸನ ಮಾಡ್ತಾಯಿರಿ, ನಿಮಗೆಲ್ಲ ಒಂದು ಒಳ್ಳೆ ಟಿಪ್ಸನ್ನು ಕೊಡೋದಕ್ಕೆ ಅಂತೇಳಿ ಇವತ್ತು ಬಂದಿದ್ದೀನಿ. ಈ ಟಿಪ್ಸನ್ನು ಮಿಸ್ ಮಾಡ್ಕೊಳ್ದೆ ಕೊನೆಯವರೆಗೂ ನೋಡಿ, ಯಾಕಂದರೆ ಪ್ರತಿಯೊಬ್ಬರಿಗೂ ಇದು ಯೂಸ್ ಆಗುವಂತಹ ಟಿಪ್ಸ್ ಆಗಿರುತ್ತೆ. ಫ್ರೆಂಡ್ಸ್, ನನಗೆ ತುಂಬ ಜನ ಕೇಳಿದರು, ಮೇಡಮ್ ನೀವು ಅಂದರೆ ಟೈಲರಿಂಗ್ ಕೆಲಸ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗಬೇಕು ಅಂದರೆ ಒಂದೊಂದು ಇದರಲ್ಲಿ ಒಂದೊಂದು ಪೂಜೆನ ಹೇಳಿದ್ದೀರಾ, ನಾವು ಕೆಲವೊಬ್ಬರು ಟ್ರೈ ಮಾಡಿದ್ದೀವಿ, ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ, ಇದೇ ರೀತಿ ಟಿಪ್ಸ್ಗಳನ್ನು ಕೊಡ್ತಾ ಇರಿ ಅಂತ ಹೇಳ್ಬಿಟ್ಟು ನನಗೆ ತುಂಬ ಜನ ಕಮೆಂಟ್ ಮಾಡಿ ಹೇಳಿದರು. ಹಾಗೆ ಕೆಲವರು ನಿಮ್ದು ಇದೆಲ್ಲ ಮೂಢನಂಬಿಕೆ ಅಂತಲೂ ಸಹಿತ ಕೆಲವರು ಕಮೆಂಟ್ ಮಾಡಿದರು. ಆದರೆ ನಂಬಿಕೆ ಇದ್ದವರು ಮಾಡಿಬಿಟ್ಟು ನಂಬಿಕೆಯಿಂದ ಮಾಡ್ಬೇಕು. ಯಾವತ್ತೂ ನಾವು ಒಂದು ಕೆಲಸ ಒಬ್ಬರು ಏನೋ ಒಂದು ಹೇಳ್ತಾರೆ ಅಂದರೆ ನಾನು ಆ ಕೆಲಸನ ಮಾಡಬೇಕು ಅಂತ ನನ್ನ ತಲೆಗೆ ಬಂತು ಅಂದರೆ ಅದ್ರ ಮೇಲೆ ಒಂದು ನಂಬಿಕೆಯಿಂದ ಕೆಲಸನ ಮಾಡಿದಾಗ ಅದು ಆಗತ್ತೆ, ಆಗುತ್ತೋ ಇಲ್ವೋ, ಆಗತ್ತೋ ಇಲ್ವೋ, ಆಗದೇ ಇಲ್ಲ, ಒಟ್ಟು ನಾನು ಮಾಡ್ತೀನಿ, ಈ ಕೆಲಸ ಸಕ್ಸಸ್ ಆಗದೇ ಇಲ್ಲ ಅಂತ ಹೇಳ್ಬಿಟ್ಟು ಮಾಡಿದರೆ ಯಾವತ್ತಿಗೂ ಸಕ್ಸಸ್ ಆಗಲ್ಲ. ನೀವು ಕೆಲಸನ ಪೂರ್ತಿ ಸರಿಯಾಗಿ ಮಾಡಿದರೂ ಸಹಿತ ಆ ಕೆಲಸ ಸಕ್ಸಸ್ ಅನ್ನೋದಾಗಲ್ಲ. ಯಾಕಂದರೆ ನಮ್ಮ ಮನಸ್ಸಲ್ಲಿ, ನಮ್ಮ ತಲೆಯಲ್ಲಿ, ನಮ್ಮ ಕೆಲಸದಲ್ಲಿ ಸರಿ ಆಗತ್ತೆ ಅನ್ನೋದು ಇತ್ತು ಅಂದರೆ ಯಾವತ್ತಿದ್ರೂ ಆ ಕೆಲಸ ಅನ್ನೋದು ಸಕ್ಸಸ್ ಆಗತ್ತೆ. ಆಗತ್ತೆ. ನೀವು ಏನೇ ಕೆಲಸ ಮಾಡಿದ್ರು ಇದು ಆಗೇ ಆಗತ್ತೆ, ವರ್ಕ್ ಆಗೇ ಆಗತ್ತೆ ಅನ್ನೋದು ಒಂದು ನಿಮ್ಮ ತಲೆಯಲ್ಲಿ ಇಟ್ಕೊಂಡು ಒಂದು ಪಾಸಿಟಿವ್ ಆಗಿ ಯೋಚನೆ ಮಾಡಿ ಆ ಕೆಲಸನ ಮಾಡಿ. ನಾನು ತುಂಬ ವೀಡಿಯೋಸಲ್ಲಿ ನಿಮ್ಮ ಕೆಲಸದ ಇಂಪ್ರೂವ್ಮೆಂಟಿಗೆ ಒಳ್ಳೇದಾಗೋದಕ್ಕೆ ರೆಮಿಡೀಸನ್ನ ಹೇಳಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ನಮ್ಮ RG Tailoring ಕ್ಲಾಸಲ್ಲೇ ಅಂದರೆ ಟೈಲರ್ಸ್ಗಳಿಗೆ ಒಂದು ಕೆಲಸದಲ್ಲಿ ಇಂಪ್ರೂವ್ಮೆಂಟ್ ಆಗೋಕ್ಕೆ ಏನೆಲ್ಲ ಟಿಪ್ಸ್ ಬೇಕೋ ಅದ್ರ ಬಗ್ಗೆ ಪೂರ್ತಿಯಾಗಿ ಮಾಹಿತಿನ ಕೊಟ್ಟಿದ್ದೀನಿ, ನೋಡಿ. ಹಾಗೆಯೇ ನನಗೆ ಒಬ್ಬರು ಕೇಳಿದರು, ನಾವು ಈ ಪೂಜೆ ಇದೆಲ್ಲ ನಂಬಲ್ಲ, ನಾವು ಹೇಗೆ, ನಾವು ಈ ರೀತಿ ಪೂಜೆ ಇದೆಲ್ಲ ನಂಬಲ್ಲ, ಮತ್ತು ಅಂಗಡಿಯಲ್ಲಿ ನಮಗೆ ಈ ರೀತಿ ಪೂಜೆಗಳನ್ನು ಮಾಡಿಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ, ನಮಗೇನಾದರೂ ಒಂದು ಬೇರೆ ರೆಮಿಡಿ ಇದ್ದರೆ ಹೇಳಿ, ಆ ರೆಮಿಡಿನೂ ಸಹಿತ ನಮಗೆ ವರ್ಕ್ ಆಗಬೇಕು, ಕೆಲಸದಲ್ಲಿ ಇಂಪ್ರೂವ್ಮೆಂಟ್ ಕಾಣಬೇಕು, ನಾವು ಏನಾದರೂ ಒಂದು ಟಿಪ್ಸ್ ಇದ್ದರೆ ಕೊಡಿ ಅಂತ ಕೇಳಿದ್ರು. ಹಾಗೆ ಮತ್ತೊಬ್ಬರು ನನಗೆ ಕಮೆಂಟ್ ಮಾಡಿದರು, ನಾವು ಮುಸಲ್ಮಾನರು, ನಾವು ನೀವು ಹೇಳಿರುವಂಥ ಪೂಜೆಗಳನ್ನು ಮಾಡೋದಕ್ಕೆ ಆಗೋದಿಲ್ಲ, ನಾವು ಯಾವ ರೀತಿ ಟೈಲರಿಂಗ್ ಕೆಲಸನ ಇಂಪ್ರೂವ್ಮೆಂಟ್ ಮಾಡ್ಕೊಬೋದು, ನಮಗೂ ಸಹಿತ ಟಿಪ್ಸ್ ಕೊಡಿ ಅಂತ ಹೇಳಿದ್ರು. ನಾನು ಎರಡು ವಿಷಯಕ್ಕೂ ಸಹಿತ ಒಳ್ಳೆ ಒಂದು ಟಿಪ್ಸ್ ಕೊಡ್ತೀನಿ. ಈ ಟಿಪ್ಸನ್ನು ನೀವು ಟೈಲರ್ಸ್ಗಳೆಲ್ಲ ಯಾವುದಾದ್ರೂ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಅಂಗಡಿ, ಮನೆಯಲ್ಲಿ ಸ್ಯಾರಿ ಬಿಸ್ನೆಸ್ ಆಗಿರ್ಬೋದು, ಅಥವಾ ನೀವು ಶಾಪ್ಗಳನ್ನು ಇಟ್ಟಿರ್ಬೋದು, ಏನೇ ಅಂಗಡಿ ಕೆಲಸಗಳ ಬಿಸ್ನೆಸ್ ಏನೇ ಮಾಡಿದ್ರು ಇದು ಒಂದು ಕೆಲಸನ ನೀವು ಮಾಡಿದ್ದೇ ಆದರೆ ನಿಮ್ಮ ಕೆಲಸದಲ್ಲಿ ಒಂದು ಸಕ್ಸಸ್ಸನ್ನು ಸಿಗುತ್ತೆ. ಅದು ಏನಂತ ಅಂದರೆ ಅದನ್ನು ಸಹಿತ ನಾನು ಮಾಡ್ತಾ ಇದ್ದೀನಿ. ಮತ್ತು ನನಗೆ ಕೇಳಿದ್ರಲ್ವಾ, ಕಮೆಂಟ್ ಮಾಡಿದ್ರಲ್ವಾ, ಅವ್ರು ಹೇಳಿದರು ನಾವು ಮುಸಲ್ಮಾನರು, ನಮಗೆ ಈ ರೀತಿ ಪೂಜೆಗಳನ್ನು ಮಾಡೋದಕ್ಕಾಗಲ್ಲ, ನಾವು ಯಾವ ರೀತಿ ಒಂದು ಟಿಪ್ಸನ್ನು ಫಾಲೋ ಮಾಡಿಬಿಟ್ಟು ನಮ್ಮ ಕೆಲಸನ ಇಂಪ್ರೂವ್ಮೆಂಟ್ ಮಾಡ್ಕೊಬೇಕು ಅಂತ ಕೇಳಿದರು. ಅವರಿಗೋಸ್ಕರನೂ ಆಯಿತು, ಮತ್ತು ಅಂಗಡಿಗಳಲ್ಲಿ ಇರೋರಿಗೆ ಪೂಜೆ ಅಂದರೆ ಅಮಾವಾಸ್ಯೆ ಪೂಜೆ ಅಂದರೆ ಅಮಾವಾಸ್ಯೆ ದಿವಸ ಅಂದರೆ ಅವ್ರಿಗೆ ನಿಜವಾಗ್ಲೂ ಒಂದು ನಿಮಿಷನೂ ಪುರ್ಸೊತ್ತಿರಲ್ಲ. ಯಾಕಂದರೆ ಸಂಜೆ ಪೂಜೆ ಮಾಡಿ ಹೋಗೋಣ ಅಂದರೆ ರಾತ್ರಿ 10 ಗಂಟೆಗೆ ಅಂಗಡಿ ಕಸ್ಟಮರ್ ಬರೋದು ಕಡಿಮೆ ಆಗೋದಾಗಲಿ ಈ ಥರ ಎಲ್ಲ ಇದ್ದಾಗ, ತುಂಬ ದೂರದಲ್ಲಿ ಮನೆ ಇದ್ದಾಗ ಈ ಪೂಜೆಗೆಲ್ಲ ಬೇಕಾದಂಥ ವ್ಯವಸ್ಥೆಗಳನ್ನು ಮಾಡಿಕೊಂಡು ಆ ಶಾಪಲ್ಲಿ ಕೆಲಸ ಮಾಡೋರಿಗೆ ಸಾಧ್ಯ ಆಗಲ್ಲ. ಅದರಲ್ಲೂ ಮನೆಯಲ್ಲಿ ಇರೋರು ಸಹಿತನೂ ಪೂಜೆಗಳನ್ನು ಮಾಡೋದಕ್ಕೆ ಸಾಧ್ಯ ಆಗಲ್ಲ. ನಮ್ಮ ಮನೆಯಲ್ಲಿ ಈ ರೀತಿ ಎಲ್ಲ ಮಾಡಿದ್ರೆ ಒಪ್ಪಲ್ಲ ಅನ್ನೋರು ಏನಾದ್ರು ಇದ್ದರೆ ನೀವು ಈ ರೀತಿ ಒಂದು ಟಿಪ್ಸನ್ನು ಫಾಲೋ ಮಾಡ್ಬೋದು. ಏನು ಟಿಪ್ಸು ಅಂತ ನಾನು ತುಂಬ ಇಂಪಾರ್ಟೆಂಟ್ ಇದೆ, ತುಂಬ ಈಸಿ ಇದೆ, ತುಂಬಾ ಈಸಿ ಆಗಿರುವಂಥದ್ದು. ಇದರಲ್ಲಿ ಯಾವುದೇ ಥರ ಕಷ್ಟಗಳು ಇಲ್ಲ, ಅಷ್ಟು ತುಂಬ ಈಸಿ ಆಗಿರುವಂಥದ್ದು. ಏನಂತ ಅಂದರೆ ನೀವು ಒಂದು ಅಂದರೆ ಪಿಗ್ಗಿ ಬ್ಯಾಂಕ್ ಅಂತೇಳಿ ಇರುತ್ತಲ್ವ, ಅಂದರೆ ಕಾಣಿಕಿದ್ರೆ ನಾವು ಕಾಯಿನ್ಗಳನ್ನೆಲ್ಲ ಹಾಕಿ ಒಟ್ಟು ಮಾಡ್ತಾ ಇರ್ತೀವಿ, ಸೇವಿಂಗ್ಸ್ ಡಬ್ಬಿ ಥರ ಗೊತ್ತಿರ್ಬೋದು ನಿಮಗೆ, ಸಿಂಟೆಕ್ಸ್ ಡಬ್ಬಿ ಥರ ಒಂದು ಸಿಗತ್ತೆ. ಅದನ್ನು ನೀವು ತಂದುಬಿಟ್ಟು ಪ್ರತಿದಿನ ನೀವು ಕೆಲಸಕ್ಕೆ ಕೂರೋ ಮುಂಚೆ ಸ್ಟಾರ್ಟಿಂಗ್ ಆಗಿರ್ಬೋದು ಅಥವಾ ಕೆಲಸ ಆದ ನಂತರ ಮಾಡಿ ಪರವಾಗಿಲ್ಲ. ನೀವು ಇವತ್ತಿನ ಕೆಲಸ ಪೂರ್ತಿಯಾಗಿ ಮನೆಗೆ ಬರೋ ಟೈಮಲ್ಲಿ ಅದಕ್ಕೆ ನೀವು ಕೆಲಸದಿಂದ ಒಂದು 10 ರೂಪಾಯೋ 20 ರೂಪಾಯೋ ಒಂದು ಹಾಕುವಂಥದ್ದು. ಅದರಲ್ಲಿ ಒಂದು ನಿಮ್ಗೆ ಎಷ್ಟು ಸಾಧ್ಯನ, 1 ರೂಪಾಯಿ ಆದರೆ 1 ರೂಪಾಯಿನೇ ಹಾಕಿ, ಇಲ್ಲ ನಾನು ಇವತ್ತು ಒಂದು 10 ರೂಪಾಯಿ ಹಾಕೋ ಮನ್ಸು ಬಂತು ಅಂತೇಳಿ ಆ ಡಬ್ಬಿಗೆ ಹಾಕಿಡಿ. ಹಾಗೆ 100 ರೂಪಾಯಿ ಹಾಕೋಕೆ ನಿಮಗೆ ಅಷ್ಟು ನಿಮ್ಮ ಅಂಗಡಿಯಲ್ಲಿ ಅನುಕೂಲ ಆಯಿತು. ನೀವು ಅದನ್ನು ಒಬ್ಬ ಹೇಗಾಗತ್ತೆ ಅಂದರೆ ಆ ಕಾಣಿಕೆ ಅಂದರೆ ಆ ಹುಂಡಿ ಒಳಗಡೆ ನೀವು ದುಡ್ಡು ಹಾಕ್ತಾ ಇರ್ತೀರಲ್ಲ, ಪ್ರತಿದಿನ ಹಾಕ್ತಾ ಹಾಕ್ತಾ ನಿಮ್ಮಲ್ಲಿ ಒಂದು ಇಂಪ್ರೂವ್ಮೆಂಟ್ ಕಾಣುತ್ತೆ. ನಿಮ್ಮ ಅಂಗಡಿಯಲ್ಲಿ ಒಂದು ಇಂಪ್ರೂವ್ಮೆಂಟ್ ಕಂಡಾಗ ನಿಮಗೆ ಆ ಬಾಕ್ಸಿಗೆ ನಾನು ದುಡ್ಡು ಹಾಕ್ತಾ ಇರುವಾಗಿಂದ ನನಗೊಂದು ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ ಅಂತ ನಿಮ್ಗೆ ಅನ್ಸಿದ್ರೆ ನೀವು 100 ರುಪೀಸ್ ಸಹಿತ ಹಾಕ್ಬೋದು, 200 ರುಪೀಸ್ ಸಹಿತ ಹಾಕ್ಬೋದು, 500 ರುಪೀಸ್ ಸಹಿತ ಹಾಕ್ಬೋದು. ನಿಮಗೆ ಇಷ್ಟ ಬಂತು ಅಷ್ಟೇ ಹಾಕಬೇಕು, ಇಷ್ಟೇ ಹಾಕಬೇಕು ಅಂತೆಲ್ಲ ನೀವು ಸ್ಟಾರ್ಟ್ ಮಾಡಿದಾಗ ಬೇಕಾದ್ರೆ 1 ರುಪಿಯಿಂದನೇ ಸ್ಟಾರ್ಟ್ ಮಾಡಿ 1 ರುಪಿನ ಹಾಕಿ. ಹಾಗೆ ನಿಮಗೆ ಕೆಲಸದಲ್ಲಿ ಇನ್ನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಕಾಣ್ತಂದ್ರೆ 10 ರೂಪಾಯಿ ಎಷ್ಟು ರೂಪಾಯಿ ಬೇಕಾದರೂ ಹಾಕ್ಬೋದು. ಅದು ತುಂಬಿದ ತಕ್ಷಣ ನೀವು ಏನು ಮಾಡಿ ಅಂತಂದರೆ, ಮುಸ್ಲಿಮ್ಸ್ ಆದರೆ ನಿಮಗೆ ರಂಜಾನ್ ತಿಂಗಳು ಅಂತ ಬರುತ್ತೆ. ಆ ಟೈಮಲ್ಲಿ ನೀವು ಬಡವರಿಗೆ ಒಂದು ಆ ದುಡ್ಡಲ್ಲಿ ಒಂದು ಏನಾದರೂ ಅವ್ರಿಗೆ ಏನು ಅವಶ್ಯಕತೆ ಇರುತ್ತೋ ಅದನ್ನು ಕೊಡಿಸಿ. ಹಿಂದೂಗಳೇ ಆಗಿದ್ರೆ ನಾನು ಈ ಪೂಜೆ ಇದ್ರಲ್ಲೆಲ್ಲ ನಂಬಿಕೆ ಇಲ್ಲ ನನಗೆ, ಇದೆಲ್ಲ ನನಗೆ ಅಷ್ಟು ಇದಾಗಿ ಬರಲ್ಲ, ನಂಗೆ ಮಾಡೋಕ್ಕೆ ಟೈಮೂ ಇಲ್ಲ ಅನ್ನೋರು ನೀವು ಆ ಹುಂಡಿಯಲ್ಲಿ ದುಡ್ಡು ಒಟ್ಟಾದ ತಕ್ಷಣ ಹಿಂದೂ ಅಲ್ಲೇ ನೀವು ಯಾರಾದರೂ ನಿಮಗೆ ಹಿಂದೂ ಯಾರಿಗಾದ್ರೂ ಪರವಾಗಿಲ್ಲ, ಏನು ಅವಶ್ಯಕತೆ ವಸ್ತುಗಳ ಅವಶ್ಯಕತೆ ಇರುತ್ತೋ ಆ ವಸ್ತುನ ಅವ್ರಿಗೆ ಕೊಡಿಸಿ. ಅದರಿಂದನೂ ಸಹಿತ ನಿಮ್ಮ ಕೆಲಸದಲ್ಲಿ ಒಂದು ಒಳ್ಳೇದಾಗತ್ತೆ ಅಂತ ಹೇಳ್ಬೋದು. ಯಾಕಂದರೆ ಈ ಥರ ಮಾಡೋದ್ರಿಂದ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ. ಯಾಕಂದರೆ ಯಾರಿಗೆ ಏನು ಅವಶ್ಯಕತೆ ಇರಲ್ವೋ ಅದನ್ನು ನೀವು ಕೊಡಿಸೋದ್ರಿಂದ ನಿಮ್ಮ ಕೆಲಸದಲ್ಲಿ ಒಂದು, ಕೆಲವ್ರು ಹೇಗಂದರೆ ದುಡಿತಾ ಇರ್ತಾರೆ, ಶ್ರೀಮಂತರಿರ್ತಾರೆ, ಒಬ್ರಿಗೂ 1 ರೂಪಾಯಿ ದಾನ ಅಂತ ಕೊಡ್ತಾರಲ್ಲ. ನಾವು ದಾನ ಮಾಡೋದ್ರಿಂದನೂ ಸಹಿತ ನಮ್ಮ ಎಷ್ಟೋ ಕಷ್ಟಗಳು ಒಂದು ಕಡಿಮೆ ಆಗುತ್ತೆ ಅನ್ಬೋದು. ನಾವು ಯಾವತ್ತೂ ಕೊಡ್ತಾ ಇರಬೇಕು, ಇಸ್ಕೊಳ್ಳೋ ಸ್ಥಿತಿಗೆ ಯಾವತ್ತೂ ಬರಬಾರ್ದು. ಕೊಡೋ ಥರ ಅಂದರೆ ನನ್ನ ಹತ್ರ ಈಗ ನಾನೇ ಫ್ರೆಂಡ್ಸ್, ನನಗೆ ಅಂದರೆ ತುಂಬಾನೇ ಪ್ರಾಬ್ಲಮ್ಸ್ಗಳಿದೆ. ಆದರೆ ನಾನು ಪ್ರತಿದಿನ ನಮ್ಮ ಮನೆಗೆ ಒಂದು 2ರಿಂದ 3 ಜನ, ಅಂದರೆ ನಾವು ಈ ಮನೆಗೆ ಬಂದಮೇಲೆ ರೋಡ್ ಸೈಡಲ್ಲೇ ಮನೆ ಇರೋದ್ರಿಂದ ಊಟ ಕೇಳ್ಕೊಂಡಾಗ್ಲಿ ಏನಾದರೂ ಕೇಳ್ಕೊಂಡು ಬರ್ತಾರೆ, ನಾನು ಕೊಡ್ತೀನಿ. ಯಾಕಂದರೆ ನಮ್ಗೆ ದೇವರು 10 ರೂಪಾಯಿ ಕೊಟ್ಟಿದ್ದಾನೆ ಅಂದರೆ ಅದರಲ್ಲಿ 1 ರೂಪಾಯಿನಾದರೂ ನಾವು ಬೇರೆಯವರಿಗೆ ಸಹಾಯ ಮಾಡೋ ಥರ ಇರಬೇಕು. ಎಲ್ಲ ನಾವು ದುಡ್ದಿರೋಂಥ ದುಡ್ಡು ಎಲ್ಲದೂ ನಮಗೆ ಬೇಕು ಬೇಕು. ನಾವು ಒಂದು ಬಡವರಿಗೆ, ಒಂದು ಅಂದರೆ ನಿರಾಶ್ರಿತರಿಗೆ 1 ರೂಪಾಯಿ ದಾನ ಕೊಡದೆ ಬೇಕಾದರೆ ನೀವು ಕೆಲಸ ಮಾಡಿ, ಆ ದುಡ್ಡಲ್ಲಿ ನಿಮಗೆ 1 ರೂಪಾಯಿ ಸಹಿತ ಉಳಿಯೋದಿಲ್ಲ. ಯಾರಾದರೂ ಟೈಲರ್ಸ್ ಆಗಿದ್ರೆ, ಅಂಗಡಿ ಆಗಿರ್ಬೋದು, ಅಥವಾ ನೀವು ಈಗ ಮುಸ್ಲಿಮ್ಸೇ ಆಗಿದ್ರೆ, ನೀವು ಈ ರೀತಿ ಕೆಲಸದ ಸ್ಟಾರ್ಟ್ ಮಾಡೋಕ್ಕಿಂತ ಬೆಳಗ್ಗೆ ನೀವು ಶಾಪ್ ಓಪನ್ ಮಾಡ್ತೀರಿ, ಇಲ್ಲ ಬೆಳಗ್ಗೆ ನೀವು ಮನೆಯಲ್ಲೇ ಬಟ್ಟೆ ಹೊಲ್ತಿದ್ರೆ, ಬೆಳಗ್ಗೆನೇ ನೀವು ಬಟ್ಟೆ ಹೊಲಿಯಕ್ಕೆ ಕೂರ್ತಾ ಇದ್ದೀರಾ ಅಂತಂದ್ರೆ ಅದಕ್ಕೆ 1 ರೂಪಾಯಿ ಅಥವಾ 10 ರೂಪಾಯಿ ಇಷ್ಟು ಹಾಕ್ಬಿಟ್ಟು ನೀವು ಕೂತು ಕೆಲಸ ಮಾಡಿ. ನಿಮಗೆ ಬಂದಿರೋದ್ರಲ್ಲಿ ಒಂದಷ್ಟು ಅಮೌಂಟನ್ನು ತೆಗೆದಿಟ್ಟು ಅದನ್ನು ತುಂಬ ಬಡವರಿಗೆ ಏನೋ ಒಂದು ವಸ್ತುಗಳನ್ನ ತಗೊಳಕ್ ಆಗ್ತಾ ಇರಲ್ಲ, ಊಟಕ್ಕೂ ಕಷ್ಟ ಇರುತ್ತೆ ಅನ್ನೋರಿಗೆ ನೀವು ಊಟ ಕೊಡಿಸ್ಬೋದು, ಸಹಾಯ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದನೂ ಸಹಿತ ತುಂಬಾನೇ ಒಳ್ಳೇದಿರತ್ತೆ. ಯಾಕಂದ್ರೆ ಈಗ ನೋಡಿ, ನಾವ್ ಹೇಗಂತಂದ್ರೆ ಗೊತ್ತಿಲ್ದೇನೋ ಗೊತ್ತಿದ್ದೇನೋ ನಾವು ಒಬ್ಬೊಬ್ರಿಗೆ ತುಂಬಾನೇ ಕಷ್ಟ ಇರುತ್ತೆ. ಈಗ ಒಂದು ಬ್ಲೌಸ್ ಹೊಲ್ಸೋ ಅಷ್ಟು ಕಷ್ಟ ಇರುತ್ತೆ. ಅವ್ರ ಹತ್ರ ನಾವು ಇಷ್ಟೇ ರೇಟ್ ಅಂತ ತಗೊಂಡಿರ್ತೀವಿ. ಅವ್ರು ಏನೋ ಒಂದು ಮನ್ಸಿಗೆ ಅಯ್ಯೋ ಇಷ್ಟು ದುಡ್ಡು ಆಯ್ತಾ ಅಂತ ಹೇಳ್ಬಿಟ್ಟು, ದುಡ್ಡು ಇರ್ಲಿಲ್ಲ ನಂಗೆ ಬೇಕಿತ್ತ ಬಟ್ಟೆ ಹೊಲ್ಸಕ್ಕೆ, ನಾನು ಯಾಕೆ ಬಟ್ಟೆ ಹೊಲ್ಸಕ್ ಬಂದೆ ಅಂತ ಹೇಳ್ಬಿಟ್ಟು ಅವ್ರು ಒಂಥರ ಮನ್ಸು ನೋವು ಮಾಡ್ಕೊಂಡು ನಿಮಗೆ ದುಡ್ಡು ಕೊಟ್ಟಿರ್ತಾರೆ. ಆ ಥರ ದುಡ್ಡುಗಳು ನಮಗೆ ಒಂಥರ ದಕ್ತಾ ಇರಲ್ಲ, ನಮಗೂ ಇನ್ನೊಂದು ಯಾವುದಕ್ಕೋ ಒಂದು ನೋವಿಗೆ ಖರ್ಚಾಗ್ತಾ ಇರುತ್ತೆ. ಅದು ಆಗ ಹಾಗಿರುತ್ತಲ್ವ, ಅದರಲ್ಲಿ ನಾವು ಒಂದು 10 ರೂಪಾಯಿನ ನಾವು ಆ ಥರ ಅದೊಂದು ಡಬ್ಬಿಗೆ ಹಾಕಿ ಅದನ್ನ ಬಡವರಿಗೆ ಹೆಲ್ಪ್ ಮಾಡಿದಾಗ ಅದು ನೆಗೆಟಿವ್ ಅನ್ನೋದು ಅದರಲ್ಲಿ ಹೋಗ್ಬಿಡುತ್ತೆ. ಅದು ಒಂದು ಒಬ್ರಿಗೆ ಒಂದು ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಈ ರೆಮಿಡಿ ನಾನು ಸಹಿತ ತುಂಬಾನೇ ಅದು ವರ್ಕ್ ಆಗಿದೆ ನನಗೆ. ಯಾರಿಗಾದ್ರೂ ನಮಗೆ ಪೂಜೆ ಅಂದ್ರೆ ನಾನು ದಸರಾ ಹಬ್ಬದಲ್ಲಿ ನಿಂಬೆಹಣ್ಣು ಮೆಣಸಿನ್ಕಾಯಿ ಎಲ್ಲ ದೃಷ್ಟಿಗೆ ಪೂಜೆ ಮಾಡಿ ಅಂತ ಹೇಳಿದ್ದೆ. ದೃಷ್ಟಿಗೆ ಕೆಲವೊಂದು ಪೂಜೆಗಳನ್ನ ಹೇಳಿದ್ದೀನಿ, ಸಾಧ್ಯ ಆದಷ್ಟು ಮಾಡಿ. ಇಲ್ಲ ನನಗೆ ಪೂಜೆಗಳನ್ನ ಮಾಡೋದಕ್ಕೆ ಕಷ್ಟನೇ ಆಗುತ್ತೆ, ಅಂಗಡಿಯಲ್ಲಿ ನಾನು ಬಟ್ಟೆ ಹೊಲಿಯೋದು ಅಥವಾ ನನಗೆ ಮನೆಯಲ್ಲಿ ಈ ರೀತಿ ಆಗೋದಿಲ್ಲ ಅಂತ ಹೇಳೋರು ಒಂದು ಡಬ್ಬಿಯನ್ನ ಇಟ್ಕೊಂಡು ಪ್ರತಿದಿನ ಅದಕ್ಕೆ ದುಡ್ಡನ್ನು ಹಾಕ್ತಾ ಬಂದು ನಿಮ್ಗೆ ಒಂದು ವಿಶೇಷ, ಈಗ ನಮ್ಮ ಹಿಂದೂಗಳಿಗೆ ಅಂತಂದ್ರೆ ಒಂದು ದೀಪಾವಳಿ ಹಬ್ಬ ವಿಶೇಷ ಇರುತ್ತೆ, ಅಥವಾ ಯುಗಾದಿ ಹಬ್ಬ ವಿಶೇಷ ಇರುತ್ತೆ, ಅಥವಾ ಒಂದು ಗಣಪತಿ ಹಬ್ಬ ವಿಶೇಷ ಅಂತ ಟೈಮಲ್ಲಿ ಯಾರು ತುಂಬ ಬಡವರಿಗೆ, ಒಂದು ಬಡವ್ರ ಹೆಣ್ಮಕ್ಳಿಗೆ ಒಂದು ಜೊತೆ ಡ್ರೆಸ್ ಕೊಡ್ಸೋದಾಗಿರ್ಬೋದು, ಅಥವಾ ಬಡವ್ರ ಮಕ್ಳಿಗೆ ಏನಾದರೂ ಒಂದು ವಸ್ತುನ ಕೊಡ್ಸೋದಾಗಿರ್ಬೋದು. ಅಂದ್ರೆ ನಾವು ಕೆಲಸದಲ್ಲಿ ಈ ಥರ ತೆಗೆದಿಟ್ಟಿರೋ ಅಮೌಂಟಿಂದ ಆ ರೀತಿ ಮಾಡೋದ್ರಿಂದ ತುಂಬಾನೇ ನಿಮ್ಮ ಕೆಲಸದಲ್ಲಿ ಒಂದು ಪ್ರಗತಿ ಹೊಂದತ್ತೆ ಅನ್ಬೋದು. ನೀವು ನಂಬ್ತಿರೋ ಬಿಡ್ತಿರೋ ಫ್ರೆಂಡ್ಸ್, ಅಂದ್ರೆ ನಾನು ಯುಗಾದಿ ಹಬ್ಬದಲ್ಲಿ ನನಗೊಬ್ರು ಫೋನ್ ಮಾಡಿದ್ರು ಅಕ್ಕ. ಅವ್ರು ಹೇಗಂದ್ರೆ ಪಾಪ ನನಗೆ ಫೋನ್ ಮಾಡಿ ಕೇಳಿದ್ರು, ಸಿಸ್ಟರ್ ನೀವು ಹಬ್ಬಕ್ಕೆ ಬಟ್ಟೆ ಎಲ್ಲ ತಗೊಂಡ್ರಾ ಅಂತೇಳಿ. ಇಲ್ಲ ಸಿಸ್ಟರ್, ಸ್ವಲ್ಪ ನನಗೆ ಈಗ ಪ್ರಾಬ್ಲಮ್ಸ್ ಇದೆ, ಅಮೌಂಟ್ ಎಲ್ಲ ನನ್ನ ಮಗನ ಎಜುಕೇಶನಿಗೆ ಹೋಗ್ತಾ ಇದೆ, ಬಟ್ಟೆ ತಗೊಳಕ್ಕಾಗಿಲ್ಲ, ಬಟ್ಟೆ ತಗೊಂಡ್ಲಿಲ್ಲ ಅಂತ ನನಗೇನು ಬೇಜಾರಿಲ್ಲ ಅಂದೆ. ಅವರು ತಕ್ಷಣ ನನಗೆ 3000 ರೂಪಾಯಿ ಅಮೌಂಟ್ ಹಾಕಿದ್ರು, ಅಂದ್ರೆ ಬಟ್ಟೆ ತಗೊಳ್ಳಿ ಅಂತ ಹೇಳ್ಬಿಟ್ಟು. ಈ ರೀತಿ ನೋಡಿ ಅವರಿಗೆ ಅಂದರೆ ಅವರು ಎಷ್ಟು ಈ ಥರ ಒಂದು ದಾನ ಧರ್ಮ ಮಾಡುವಂಥ ಬುದ್ಧಿ ಇರಬೇಕು. ದೇವ್ರು ನಮ್ಗೆ ಇನ್ನಷ್ಟು ಕೊಡೋ ಅಂಥದ್ದನ್ನ ಜಾಸ್ತಿ ಮಾಡ್ತಾನೆ. ನಾವು ಎಷ್ಟೇ ಇದ್ರೂ ಇನ್ನೂ ಬೇಕು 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 ಅಂತೇಳಿ ಅತಿ ಆಸೆ ಪಟ್ಟರೆ ಅದೆಲ್ಲ ಹೊರಟೋಗುತ್ತೆ, ಇದೆಲ್ಲ ಇನ್ನೊಂದಕ್ಕೆ ಹೋಗುತ್ತೆ. ನನಗೆ ಅವತ್ತು ಅದೆಷ್ಟು ದುಃಖ ಬಂತು ಅಂದರೆ, ನಮ್ಮ ಸ್ವಂತ ಅಕ್ಕ ಅಂದರೆ ನೋಡಿ, ಈಗಿನ ಕಾಲದಲ್ಲಿ ಅಕ್ಕಪಕ್ಕದ ಮನೆಯವರು ಒಂದು 10 ರೂಪಾಯಿ ಕೊಡೋದಕ್ಕೂ ಯೋಚನೆ ಮಾಡ್ತಾರೆ. ನಾವು ಚಿಕ್ಕ ವಯಸ್ಸಿಂದನೂ ಎದ್ರ ಬದ್ರ ಮನೇಲಿ ಬೆಳೆದಿದ್ರು ಸಹಿತ 10 ರೂಪಾಯಿ ಅಂದರೆ ಈಗಲೇ ಬೇಕು ಅಂತ ನಮ್ಮ ಮನೆ ಬಾಗ್ಲು ನಿಂತ್ಕೊಳ್ತಾರೆ. ಅಂಥದ್ರಲ್ಲಿ ಹಂಗೆ ಇನ್ನೊಂದು ಫ್ರೆಂಡ್ ಆಗಿರ್ಬೋದು, ನಮ್ಮ ಮಗನಿಗೆ ಎಜುಕೇಷನ್ಗೆ ಅಂತ 20,000 ರೂಪಾಯಿ ಹಾಕಿದ್ದಾರೆ. ಹಾಗೆ ಇವರು ಯುಗಾದಿ ಹಬ್ಬಕ್ಕೆ ನೀವು ಬಟ್ಟೆ ತಗೊಳ್ಳಿ ಅಂತೇಳಿ 3,000 ರೂಪಾಯಿ ಒಂದು ನಾನು ಅವ್ರ ಹತ್ರ ಅಂದರೆ ನನಗೆ ಕಷ್ಟ ಇದೆ ಕೊಡಿ ಅಂತ ನಾನು ಕೇಳಿಲ್ಲ. ಬಟ್ಟೆ ತಗೊಂಡ್ರ ಅಂತ ಕೇಳಿದ್ರು. ಇಲ್ಲ ಸಿಸ್ಟರ್, ನಾನು ಅವ್ರು ಕೊಡ್ತಾರೆ ಅಂತ ನಂಗೆ ನಿಜವಾಗೂ ಅದು ಐಡಿಯಾ ಇಲ್ಲ. ನಾನು ಒಟ್ಟು ಹೇಳಿದೆ, ನನಗೊಂದು ಸ್ವಲ್ಪ ಅವರು ಕ್ಲೋಸ್ ಆಗಿ ಮಾತಾಡೋದ್ರಿಂದ, ಇಲ್ಲ ಸಿಸ್ಟರ್ ಹಬ್ಬದಲ್ಲಿ ಬಟ್ಟೆ ತಗೊಳಕ್ ಆಗಲಿಲ್ಲ, ಪರವಾಗಿಲ್ಲ, ನಂಗೆ ಏನು ಬೇಜಾರಿಲ್ಲ ಅಂತ ತಕ್ಷಣ ನೀವೆಲ್ಲ ಬಟ್ಟೆ ತಗೊಳ್ಳಿ ಅಂತೇಳಿ ಹಾಕಿದ್ರು. ಮತ್ತೊಂದು ದಿವಸ ನಂಗೆ ಫೋನ್ ಮಾಡಿ ಕೇಳಿದ್ರು, ಬಟ್ಟೆ ತಗೊಂಡ್ರ ನೀವು ಅಂತ. ಇಲ್ಲ ಸಿಸ್ಟರ್ ಆಗಲಿಲ್ಲ ಹೋಗಿ ತಗೊಳೋದಕ್ಕೆ ಅದಕ್ಕೆ ನೀವು ಅದು ನಿಮ್ಮ ಮಕ್ಳಿಗಾದ್ರೂ ಕೊಡಿಸಿ ಅಂದರು. ಅವ್ರಿಗೆ ಎಷ್ಟು ದೊಡ್ಡ ಗುಣ ಅಂದರೆ, ಈ ರೀತಿ ಮನಸ್ಸನ್ನ ಬೆಳೆಸ್ಕೊಳ್ಳಿ, ನಿಮಗೆ ದೇವರು ಒಂದಲ್ಲ ಒಂದರಲ್ಲಿ ಒಳ್ಳೇದು ಮಾಡ್ತಾನೆ. ಯಾರೆಲ್ಲ ನಿಮಗೆ ಇದು ಒಂದು ರೆಮಿಡಿ ಯೂಸ್ಫುಲ್ ಅನ್ಸತ್ತೆ ಅದನ್ನು ಮಾಡಿ. ಒಂದು ಡಬ್ಬಿ ತನ್ನಿ, ನಾಳೆಯಿಂದನೇ ನೀವು ಮಾಡೋ ಕೆಲಸದಲ್ಲಿ ನೀವು ಬೇಕಾದ್ರೆ 1 ಲಕ್ಷ ದುಡೀರಿ, 10,000 ದುಡೀರಿ, 5,000 ದುಡೀರಿ, ಅದಕ್ಕೆ 10 ರೂಪಾಯಿ ಹಾಕಿ ಸಾಕು. 5,000 ದುಡ್ದವರಿಗೆ 10 ರೂಪಾಯಿ ಹಾಕಿದ್ರೆ ಅದು ಏನೂ ಕಷ್ಟ ಆಗೋದಿಲ್ಲ. ಅಥವಾ ನೀವು ವಾರಕ್ಕೆ 10,000 ದುಡಿತೀರ ಅಂದರೆ ಒಂದು 100 ರೂಪಾಯಿ ಹಾಕಿ, ಅದರಿಂದ ನೀವು ಒಂದು ಸರಿ ನಿಮ್ಮ ಆ ಥರ ಮಾಡಿ ನೋಡಿ. ನಾನು ಸಹಿತ ಕೊಡಿಸಿದ್ದೀನಿ. ಅಂದರೆ ತುಂಬ ಬಡವರಿಗೆ, ನಿರಾಶ್ರಿತರಿಗೆ ಏನಿಲ್ಲ, ಅವರಿಗೆ ಹೊಚ್ಕೊಳ್ಳೋಕ್ಕೆ ಬೆಡ್ಶೀಟ್ ಇಲ್ವಾ, ಅಥವಾ ಅವ್ರಿಗೆ ಕಾಲಿಗೆ ಹಾಕೊಳ್ಳೋಕೆ ಚಪ್ಪಲಿ ಇಲ್ವಾ, ಅಥವಾ ಇನ್ನೇನು ಅವರಿಗೆ ಸ್ಯಾರಿ ಇಲ್ವಾ, ಅಂದರೆ ಒಬ್ಬೊಬ್ಬರಿಗೆ ಸೀರೆ ಸಹಿತ ಕಷ್ಟ, ಅವ್ರಿಗೆ ಏನು ಅವ್ರಿಗೆ ಅವಶ್ಯಕತೆ ಇರುತ್ತೆ ಅದೇ ಡಬ್ಬಿನೇ ಒಡೆದ್ಬಿಟ್ಟು ನೀವು ಅದರಲ್ಲೇನೇ ದುಡ್ಡಲ್ಲಿ ತಗೊಬನ್ನಿ. ಬೇಕಾದ್ರೆ ನೀವು ಮೇಲೆ ಎಕ್ಸ್ಟ್ರಾ ಏನೋ ಹಾಕೋದು ಬೇಡ, ನೀವು ಏನು ಸೇವಿಂಗ್ಸ್ ಅಮೌಂಟು ಅಂತೇಳಿ ಒಂದು ಡಬ್ಬಿಗೆ ಹಾಕಿರ್ತೀರೋ ಅದೇ ಡಬ್ಬಿನೇ ಒಡೆದ್ಬಿಟ್ಟು ಅದರಲ್ಲೇ ತಂದ್ಬಿಟ್ಟು ಕೊಡಿ. ನಿಮ್ಮ ಮನಸ್ಸಿಗೆ ಎಷ್ಟು ತೃಪ್ತಿ ಇರುತ್ತೆ ನಿಮ್ಗೆ ಅವತ್ತಿಂದ. ನೀವು ತಂದು ಕೊಡೋದಕ್ಕಿಂತ ಮುಂಚೆ ಬರೀ ಖಾಲಿ ಆ ಡಬ್ಬಿಗೆ ದುಡ್ಡನ್ನು ಹಾಕಿ ನೀವು ಎಷ್ಟು ಕೆಲಸದಲ್ಲಿ ಇಂಪ್ರೂವ್ಮೆಂಟ್ ಕಾಣ್ತೀರಾ, ನಿಮ್ಮ ಮನಸ್ಸಿಗೆ ಎಷ್ಟು ನೆಮ್ಮದಿ ಇರುತ್ತೆ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ನೀವೇ ಹೇಳ್ತೀರಾ. ಇದು ಒಂದು ರೆಮಿಡಿನ ಫಾಲೋ ಮಾಡಿ ನೋಡಿ. ನನಗೆ ಕೇಳಿದ್ರಲ್ವ, ನಾವು ಮುಸಲ್ಮಾನರು, ನಾವು ಹೇಗೆ ಮಾಡೋದು ಅಂತ. ಈ ರೀತಿ ಮಾಡಿ ಸಿಸ್ಟರ್, ನೀವು ಈ ರೀತಿ ಒಂದು ಡಬ್ಬೆಯಲ್ಲಿ ನೀವು ಒಟ್ಟಾಕಿ ನಿಮಗೆ ಪ್ರತಿ ವರ್ಷ ರಂಜಾನ್ ಅನ್ನೋ ಒಂದು ಹಬ್ಬ ಬರುತ್ತಲ್ವ, ಆ ಟೈಮಲ್ಲಿ ಬಡವರಿಗೆ ಅಥವಾ ಊಟ ಇಲ್ದವರಿಗೆ ನೀವು ಕೊಡಿಸೋದ್ರಿಂದ ತುಂಬಾನೇ ನಿಮಗೊಂದು ಏಳಿಗೆ ಆಗುತ್ತೆ. ನೀವು ಯಾವುದೇ ಥರ ನಿಮಗೆ ಪೂಜೆ ಮಾಡೋಕ್ಕಾಗಲಿಲ್ಲ ಅಂದ್ರೂ ಬೇಜಾರಿಲ್ಲ. ಈ ರೀತಿ ಒಂದು ಮಾಡಿ ನೀವು ಆ ಡಬ್ಬಿಗೆ ಹಾಕ್ತಾ ಹಾಕ್ತಾ ಬಂದರೆ ಸಾಕು, ನಿಮ್ಗೆ ಅಷ್ಟು ಒಳ್ಳೆ ಪ್ರಗತಿ ಏಳಿಗೆ ಅನ್ನೋದು ಕಾಣುತ್ತೆ. ಬೇಕಾದ್ರೆ ನೋಡಿ, ನೀವು ಒಂದು ವಾರ ಹಾಕಿ, ನನಗೆ ಇದರಲ್ಲಿ ಏನೋ ಆಗಿಲ್ಲ ಸಿಸ್ಟರ್, ನಾವು 10 ರೂಪಾಯಿ ಹಾಕಿದ್ವಿ, ನನಗೆ 100 ರೂಪಾಯಿ ಹೋಯ್ತು, 1000 ರೂಪಾಯಿ ಹೋಗ್ಬಿಡ್ತು, ಲಾಸ್ ಆಯಿತು ಅಂತ ನನಗೆ ಯಾರೂ ಕಮೆಂಟ್ ಮಾಡಲ್ಲ. ಒಳ್ಳೇದಾಯಿತು, ನಾನು ಇನ್ನೂ ಯಶಸ್ವಿ ಆದೆ, ನನ್ನ ಕೆಲಸದಲ್ಲಿ ಇನ್ನೂ ನನಗೆ ಹೆಚ್ಚೆಚ್ಚು ಆರ್ಡರ್ಸ್ಗಳು ಬಂದವು, ನಾನು ಹೆಚ್ಚೆಚ್ಚು ಬಟ್ಟೆ ಹೊಲಿತಿದ್ದೀನಿ, ನನ್ನ ಮನಸ್ಸಿಗೂ ನೆಮ್ಮದಿ ಇದೆ ಅಂತೇಳಿ. ಬರೀ ಟೈಲರ್ಸ್ ಎಲ್ಲ ಯಾವ ಅಂಗಡಿ ಆಗಿರ್ಬೋದು, ಏನೇ ಬಿಸ್ನೆಸ್ ಮಾಡ್ತಿದ್ದೀರಾ ಅಂದ್ರೂ ಸಹಿತ ನೀವು ಈ ರೀತಿ ಒಂದು ಮತ್ತೊಂದು ಏನಂದ್ರೆ ಮನೆ ದೇವರಿಗೆ ಒಂದು ಹುಂಡಿ ತೆಗೆದಿಡ್ಬೇಕಂತೆ. ಮನೆ ದೇವರಿಗೂ ಪ್ರತಿ ನಿಮ್ಮ ಮನೆ ದೇವರು ವಾರ ಯಾವ್ದಿರುತ್ತೋ ಅವತ್ತು ನೀವು ಒಂದು ಮನಸ್ಸಲ್ಲಿ ಬೇಡ್ಕೊಂಡು ನಮ್ಮ ಕೆಲಸದಲ್ಲಿ ಒಳ್ಳೇದಾಗ್ಲಿ, ನಿಮಗೆ ಬಟ್ಟೆ ಜಾಸ್ತಿ ಬರಲಿ, ನನ್ನ ಕೆಲಸ ಚೆನ್ನಾಗಿ ಮಾಡಂಗಾಗ್ಲಿ, ಆರೋಗ್ಯ ನನಗೆ ಚೆನ್ನಾಗಿ ಕೊಡು ಅಂತ ಕೇಳ್ಕೊಂಡು ನೀವು ಕಾಯಿನನ್ನ ಹಾಕ್ತಾ ಬರೋದಾಗಿರ್ಬೋದು. ಮತ್ತೆ ಬಡವರಿಗೆ ಈ ರೀತಿ ನಾನೊಂದು ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕಾಯಿನನ್ನ ಹಾಕ್ತಾ ಬರುವಂಥದ್ದಾಗ್ಲಿ ಮಾಡ್ತಾ ಬನ್ನಿ. ನೀವೇನು ದುಡ್ದಿರೋ ದುಡ್ಡಷ್ಟು ಅದಕ್ಕೆ ಹಾಕಿ ಅಂತ ಹೇಳಲ್ಲ, ನೀವು ದುಡ್ದಿರೋದ್ರಲ್ಲಿ 1% ಅದಕ್ಕೆ ಹಾಕಿ ಅಂತ ಹೇಳ್ತಿದ್ದೀನಿ. ಈ ರೆಮಿಡಿನ ಫಾಲೋ ಮಾಡಿಬಿಟ್ಟು ನನಗೆ ಒಂದು ವಾರ ನೀವು ಈ ರೆಮಿಡಿನ ಫಾಲೋ ಮಾಡಿ, ನಿಮ್ಗೆ ಏನಾದರೂ ಅದರಲ್ಲಿ ಲಾಸ್ ಅಂತ ಅನ್ಸೋದು ನನಗೆ ಕಮೆಂಟ್ ಮಾಡಿ. ಇಲ್ಲ ನೀವು ಅದರಿಂದ ತುಂಬಾನೇ ಒಳ್ಳೇದಾಗುತ್ತೆ. ಒಂದು ವಾರ ಹಾಕ್ಬಿಟ್ಟು ನೀವು ಚೆಕ್ ಮಾಡಿ ನಿಮ್ಗೆ ಅದರಲ್ಲಿ ಎಷ್ಟು ಇಂಪ್ರೂವ್ಮೆಂಟ್ ಕಾಣ್ತೀರಾ ಅಂತ ನನಗೆ ಹೇಳಿ. ನನಗೆ ಇದೊಂದು ವಿಷಯ ನಿಮಗೆಲ್ಲ ಹೇಳಬೇಕಾಗಿತ್ತು. ಹಾಗಾಗಿ ಈ ವಿಷಯ ಇವತ್ತು ರಾಮನವಮಿ ದಿವಸ ನಾನು ಹೇಳಿದ್ದೀನಿ. ಹಾಗಾಗಿ ಈ ವಿಡಿಯೋ ಅಂದರೆ ಈ ಮಾತುಗಳು, ಈ ಟಿಪ್ಸು ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟೇ ಕೊಡ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್. ಹಾಗೇನೆ ನಮ್ಮ ಸಿಸ್ಟರ್ ಒಬ್ಬರು ಕೇಳ್ತಾ ಇದ್ರು, ಲೈವ್ ಬನ್ನಿ ಸಿಸ್ಟರ್ ಅಂತ. ಲೈವ್ ಬರೋದು ನಾನು ಎಂಬ್ರಾಯ್ಡ್ರಿ ಕ್ಲಾಸಿಗೆ ಹೋಗ್ತಾ ಇದ್ದೀನಿ. ಎಂಬ್ರಾಯ್ಡ್ರಿ ಕ್ಲಾಸ್ ಮುಗಿಸಿದ ತಕ್ಷಣ ನಾನು ಲೈವಿಗೆ ಬರ್ತೀನಿ. ತುಂಬಾ ಬೇಜಾರ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿದರು, ಲೈವಿಗೆ ಬನ್ನಿ ಸಿಸ್ಟರ್ ಅಂತ. ಲೈವಿಗೆ ಬರ್ತೀನಿ. ನಿಮ್ಮೆಲ್ಲರ ಜೊತೆಗೂ ಬರಬೇಕು ಅಂದರೆ ಲೈವಲ್ಲಿ ಮಾತಾಡಬೇಕು ಅಂತ ಆಸೆ ಇದೆ, ಬಂದೇ ಬರ್ತೀನಿ. ನೋಡ್ತೀನಿ, ಟ್ರೈ ಮಾಡ್ತೀನಿ. ಈಗ ತುಂಬ ಸೀಸನ್ ಆಗಿರೋದ್ರಿಂದ ಆಗ್ತಾ ಇಲ್ಲ. ನಾನು ಈ ರೀತಿ ವಿಡಿಯೋಸ್ ಮಾಡ್ತೀನಿ, ಲೈವೇ ಬಂದಿದ್ದೀನಿ ಅಂತ ತಿಳ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.